ನಿಮ್ಮ ನೀವೇ ಬಲಿ ಆಗ್ತೀರಿ, ಬಲಿ ಕೊಡು ಅಂತ ಹೇಳ್ತಾ ಇರ್ತಾರೆ, ಬಲಿ ಆಗ್ತೀರಿ ಅಷ್ಟೇ ಅವರು. ನೀವು ಯಡಿಯೂರಪ್ಪ ಕಾಲಿಡ್ದು ಬಿಜೆಪಿ ಬಂದು ಟಿಕೆಟ್ ತಾಳಿಲ್ವ? ಅವತ್ತು ಯಡಿಯೂರಪ್ಪ ಭಾರಿ ಒಳ್ಳೆಯರಾಗಿದ್ರ? ಆಗ್ರಿ ಬಲಿ ಯಾರಾಗ ಬೇಡ ಅಂತಾರೆ? ನಿಮ್ಮ ನೀವೇ ಬಲಿ ಆಗ್ತೀರಿ, ಬಲಿ ಕೊಡು ಅಂತ ಹೇಳ್ತಾ ಇರ್ತಾರೆ, ಬಲಿ ಆಗ್ತೀರಿ ಅಷ್ಟೇ ಅವರು. ನಾವ್ ಹೇಳ್ತೀವಿ ದಾವಣಗೆರೆ ಐತಿಹಾಸಿಕ ಸಮಾವೇಶ ಮಾಡ್ತೀವಿ. ಇನ್ನ ಕೆಲವು ಮಾಧ್ಯಮದ ಸ್ನೇಹಿತರು ಕೆಲವರು ಈ ಸ್ಟೋರಿಗಳನ್ನ ವ್ಯವಸ್ಥಿತವಾಗಿ ಪ್ಲಾಂಟ್ ಮಾಡಿಸ್ತಿದ್ದಾರೆ. ಅಂದ್ರೆ ಹೇಳಿದನು, ಭಾರಿ ಪ್ರಭಾವಿ ನಾಯಕರು ಯತ್ನಾಳ್ರು, ದಾವಣಗೆರೆಯಲ್ಲಿ ಒಬ್ಬರಂತೆ ಸಂಪನ್ಮೂಲ ವ್ಯಕ್ತಿಗಳು, ದಾವಣಗೆರೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಅಂತೆ. ಯಾವ ಸಂಪನ್ಮೂಲ ಇದೆಯಪ್ಪ? ನಮ್ಮನ್ನೆಲ್ಲ ತೋರ್ ಸಾವಿರಾರು ಕೋಟಿ ಲೂಟಿ ಹೊಡೆದು ಸಂಪನ್ಮೂಲ ಅಂತೆ. 10 ರೂಪಾಯಿ ಖರ್ಚು ಮಾಡಿಲ್ಲ, ಪಾರ್ಟಿಗೋಸ್ಕರ ಕೊಡುಗೆ ಇಲ್ಲ. ನಾವೆಲ್ಲರೂ ದಾವಣಗೆರೆ ಬಿಜೆಪಿಲಿ ಏನೇ ಸಮಾವೇಶ ಆದ್ರೂ ಎಲ್ಲರೂ ಶೇರ್ ಹಾಕಿ ಶೇರ್ ಮಾಡಿದ್ವಿ. ಅವ್ರು ಏನೋ 10 ರೂಪಾಯಿ ಖರ್ಚು ಮಾಡಿಲ್ಲ. ಕೆಲವರು ವಿಶ್ಲೇಷಣೆ ಮಾಡ್ತಾರೆ ಮಾಧ್ಯಮ ಸ್ನೇಹಿತರು, ಅವರು ಭಾರಿ ಪ್ರಭಾವಿ ವ್ಯಕ್ತಿಗಳು, ಮಧ್ಯ ಕರ್ನಾಟಕದಲ್ಲಿ ಇವರು ಸಂಪನ್ಮೂಲ ಇದೆ, ಸಾವಿರಾರು ಕೋಟಿ ನಮ್ಮನ್ನೆಲ್ಲ ಮುಖ ತೋರಿಸಿ ಲೂಟಿ ಹೊಡೆದು ಯಾವ ಸಂಪನ್ಮೂಲ ಯಾರಿಗೆ ಚಾ ಕುಡ್ಸಿದ್ಯಪ್ಪ? ನಿನ್ ಗೆಸ್ಟ್ ಹೌಸ್ದಾಗೆ ಎಷ್ಟು ಜನಕ್ಕೆ ಊಟ ಹಾಕಿದ್ಯಪ್ಪ? ವೈಭವಿಕಸೆ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ, ನಾವು ಮಾಧ್ಯಮ ಸ್ನೇಹಿತರ ಮೇಲೆ ಆರೋಪ ಮಾಡಲ್ಲ. ಈ ರೀತಿ ಸ್ಟೋರಿಗಳನ್ನ ಪ್ಲಾಂಟ್ ಮಾಡೋದು ಬಿಡ್ರಿ. ಯಾರು ಪ್ರಭಾವಿ ನಾಯಕ ಅಲ್ಲ. ವೀರಶೈವ ಲಿಂಗಾಯತರಲ್ಲಿ ಯಡಿಯೂರಪ್ಪನೇ ಪ್ರಶ್ನಾತೀತ ನಾಯಕ. ಯಡಿಯೂರಪ್ಪನ ಒಪ್ಕೊಂಡಿದ್ದೀವಿ, ಒಳಪಂಗಡಗಳು ನಾವೆಲ್ಲ ಸೇರಿ ಯಡಿಯೂರಪ್ಪನೇ ನಮ್ಮ ಸಮುದಾಯ ನಾಯಕ ಅಂತ ನಾವು ಒಪ್ಕೊಂಡಿದ್ದೀವಿ. ಕೇವಲ ಒಂದು ಧರ್ಮದ ಮೇಲೆ ನಾವು ರಾಜಕಾರಣಕ್ಕೆ ಬರ್ತೀವ? ವೀರಶೈವ ಲಿಂಗಾಯತರ ಜೊತೆಗೆ ಯಡಿಯೂರಪ್ಪನ ನಿಲ್ಲಿಸಿದ ಮೇಲೆ ಬಿಜೆಪಿ ಮತಗಳು ನಮ್ಮಲ್ಲಿ ದೂರ ಆಗಿದ್ದಾವೆ. ಕಾಂಗ್ರೆಸ್ಗೆ ಹೋದ್ರು, ಅದನ್ನು ಸಹ ವಾಪಸ್ ಬಿಜೆಪಿ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಇದ್ರ ಜೊತೆಗೆ ಪರಿಶಿಷ್ಟ ಜಾತಿ, ಪಂಗಡ, ಹಿಂದೂ ವರ್ಗ ಎಲ್ಲ ಸಮುದಾಯಗಳು ಬೇಕು ಒಂದು ರಾಜಕಾರಣ ಮಾಡೋಕ್ಕೆ, ಒಂದು ರಾಜಕೀಯ ಪಕ್ಷಕ್ಕೆ. ಈ ರೀತಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಸ್ಟೋರಿಗಳನ್ನ ಪ್ಲಾಂಟ್ ಮಾಡ್ತಾರೆ. ಯಾರು ಸಂಪನ್ಮೂಲ ಇಲ್ಲ, 10 ರೂಪಾಯಿ ಬಿಚ್ಚಲ್ಲ, ಎಲ್ಲ ನಾಟಕ. ಇದ್ರ ಜೊತೆಗೆ ಲೋಕಸಭೆಯ ಮಾನ ಹರೀಶ ಶತಮೂರ್ಖ ಹರಿಯಾಣದಾಗಿರೋ ನಾವು ಕಾಂಗ್ರೆಸ್ ಹರಿಯಾಣ ಯಾಕೆ ಲೀಡ್ ಉತ್ತರ ಕೊಡಿ ಇದಕ್ಕೆ. ಮಾತಿದ್ರೆ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳ್ತೀಯಲ್ಲ. ಶಿವಶಂಕರ್ ಬರ್ತಾ ಇದ್ರೆ 25-30 ಸಾವಿರ ಕಾಂಗ್ರೆಸ್ ಲೀಡ್ ಆಗ್ತಿತ್ತು. ಅಲ್ಲಿ ಶಿವಶಂಕರ್ ಕೈ ಜೋಡಿಸಿದಕ್ಕೆ ಇನ್ನು 5,000 ಕಾಂಗ್ರೆಸ್ ಲೀಡ್ ಆಗಿದೆ. ನಿನ್ ಕೊಡುಗೆ ಏನು? ಮಾತಿದ್ರೆ ಯಡಿಯೂರಪ್ಪ ಅಂತ ಮಾತಾಡ್ತೀಯಲ್ಲ, ನೀನೇ ತಾನೇ ಕಾಂಗ್ರೆಸ್ ಸೇರ್ಕೊಂಡು ರಾತ್ರಿ ರಾತ್ರಿ ಶಾಮನೂರ್ ಮನೆ ಬಾಗಿಲು ಕಾದ್ದು, ಶಾಮನೂರ್ ಮನೆ ಬಾಗಿಲು ಕಾದಲ್ವಾ?
ಶಾಮನೂರು ಖಾಲಿ ಬಿದ್ದಿಲ್ವಾ? ನಾಚಿ ಆಗ್ಬೇಕು ನೀನು. ಹರಿಹರದಲ್ಲಿ ಲೀಡ್ ಕೊಟ್ಟಿಲ್ಲ, ಕಾಂಗ್ರೆಸ್ ಲೀಡ್ ಕೊಟ್ಟು ಲೀಡ್ ಹೋಗಿದೆ. ನೀನು ಎಲ್ಲ ಮ್ಯಾಚ್ ಫಿಕ್ಸ್ ದುಡ್ಡು ಇಸ್ಕೊಂಡಿರ್ಬೇಕು. ಈ ರೀತಿ ನಾಟಕ ಮಾಡ್ತೀನಿ ಅಂತ ಕೇಳಕ್ಕೆ ಇಚ್ಛೆ ಪಡ್ತೀನಿ. ಬಿಜೆಪಿ ಸೋಲಿಗೆ ನಿಮ್ಮಂತರ ಕಾರಣ, ನಾವಲ್ಲ, ಅವರ ಸ್ವಯಂಕೃತ ಅಪರಾಧ. ಯಾಕಪ್ಪ ಮಾತಿದ್ರಿ ಎಲ್ಲರ ಮೇಲೆ ಹೇಳ್ತಿ? ಯಡಿಯೂರಪ್ಪ ವಿಜೇಂದ್ರ ಮ್ಯಾಚ್ ಫಿಕ್ಸ್ ಮಾಡ್ಕೊಂಡಾರ, ನಾಚಿ ಆಗ್ಬೇಕು. ನೀನು ಹರಿಹರದಲ್ಲಿ ಲೀಡ್ ಕೊಟ್ಟಾಗ ಕೊಟ್ಟಲ್ಲ, ರಾತ್ರೋರಾತ್ರಿ ಕಾಂಗ್ರೆಸ್ ಹುಡುಗರು ನೀನು ಇನ್ನೊಬ್ಬರ ಬಗ್ಗೆ ಏನ್ ಮಾತಾಡ್ತೀನಿ? ನೀನು ಮಾತಾಡಕ್ಕೆ ಹೆಚ್ಚಿಗಿಂದ ಮಾತಾಡ್ಬೇಕಂತ ಹೇಳ್ತೀವಿ ನಾವು. ಇನ್ನೊಂದ್ಸರಿ ಹೇಳ್ತೀವಿ, ಯತ್ನಾಳ್ ಯಡಿಯೂರಪ್ಪ ಲಿಂಗಾಯತರೇ ಅಲ್ಲ, ತಿರಸ್ಕೃತ ನಾಣ್ಯಗಳು ಇವರು. 3 ಮತ್ತೊಂದು ಜನ ಹೋಟ್ಲೆ ಮೀಟಿಂಗ್ ಮಾಡಿದ್ರೆ ಕೆಲವು ನಮ್ಮ ಮಾಧ್ಯಮ ಸ್ನೇಹಿತರು ಅದನ್ನು ವೈಭವೀಕರಿಸ್ತಾರೆ. ಹಂಗಂತೇಳಿ ಮಾಧ್ಯಮ ಸ್ನೇಹಿತರ ಮೇಲೆ ಆರೋಪ ಮಾಡಲ್ಲ. ಅವ್ರು ಸೇರೋದು ಯಾರು? ಅವರೇ 3 ಮತ್ತೊಂದು ಒಂದ್ 25-30 ಜನ ಸೇರ್ಸ್ಕೊಂಡು 16 ಸಭೆ ಮಾಡಿದ್ರು, 10 ಜನ ಬಿಟ್ರು, 40 ಜನ ಬಿಟ್ರು, 50 ಜನ ಇಲ್ಲ. ನಾವು ಮಾಡಿರ್ತಕ್ಕಂಥ ಸಭೆಗಳು ಒಂದೊಂದು ಜಿಲ್ಲೆಯಲ್ಲಿ 2-2 ಸಾವಿರ ಜನ ಎಲ್ಲ ಮುಖಂಡರುಗಳು, ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮಲ್ಲಿರ್ತಕ್ಕಂಥ ಒಳಪಂಗ ಸಮುದಾಯಗಳ ಮುಖಂಡರುಗಳು, ಬ್ಯಾಂಕುಗಳ ಅಧ್ಯಕ್ಷರುಗಳು, ಬುದ್ಧಿಜೀವಿಗಳು, ಮುಖಂಡರುಗಳು ಮತ್ತು ಚುನಾಯಿತ ಪ್ರತಿ ಮಾಜಿ MLAಗಳು, ಅನೇಕ ಮುಖಂಡರುಗಳು ಸೇರ್ತಾ ಇದೀವಿ. ಮಠಾಧೀಶರನ್ನ 5,000 ಕೊಟ್ರೆ ಪೇಮೆಂಟ್ ಗಿರಾಕಿ ಅಂತ ಹೇಳ್ತಾರೆ. ಈ ಪುಣ್ಯಾತ್ಮ ಯತ್ನಾಳು ನಾಚಿಕೆ ಆಗ್ಬೇಕಲ್ಲ. ಅಂದ್ರೆ ನಿನಗೆ ಧರ್ಮದ ಬಗ್ಗೆ ಎಷ್ಟ ಹಿಂದೂ ಅಂತ ಹೇಳಿದ ಮೇಲೆ ಆ ಕಾವಿಗೆ ಅಪಮಾನ ಮಾಡ್ತೀಯಲ್ಲ, ನಾಚಿಕೆ ಆಗಲ್ಲ ನಿನಗೆ? ನಾವು ಗೌರವವನ್ನು ಕೊಟ್ಟಿದ್ವಿ. ಗೌರವವನ್ನು ಕೊಟ್ರೆ ಅದೇನೋ ಹಳ್ಳಿಗಳ ಗಾದೆ ಹೇಳ್ತಾರೆ, ಅಮ್ಗೋ ಬ್ರಹ್ಮ ಕೆಟ್ಟಂತೆ ನಮ್ಮರೊಬ್ಬ ಸುಮ್ಮನೆ ಸುಮ್ಸ್ಕೊ ಏನ್ ಹೇಳ್ತಾರಲ್ರಿ, ನಮ್ಮರೊಬ್ಬ ಸುಖ ಸುಮ್ಮನೆ ಕೆಟ್ಟಂತ. ಹಂಗ ನೀನು ಬಲಿಪಶ ಬಲಿ ಕೊಡ್ತಾರೆ, ಬಲಿಯಾಗಪ್ಪ ಯಾರು ಮಾಡತ್ತಾರೆ? ಐತಿಹಾಸಿಕ ಸಮಾವೇಶವನ್ನು ಮಾಡ್ತೀವಿ. ಈಗಾಗಲೇ 17 ಜಿಲ್ಲೆಗಳಲ್ಲಿ ಸಭೆಗಳನ್ನು ಮಾಡಿದ್ವಿ. ಇನ್ನು 10-11 ಜಿಲ್ಲೆಗಳು ಮಾತ್ರ ಬಾಕಿ ಇದೆ, ಇವನು ಮಾಡ್ತೀವಿ. ಆಮೇಲೆ ಒಂದು ನಿಮಿಷ, ಯಡಿಯೂರಪ್ಪನವರು ವಿಜಯೇಂದ್ರ ಬೇಡ ಅಂತ ಹೇಳಿದ್ದಾರೆ. ಯಡಿಯೂರಪ್ಪನವರು ಯಾಕೆ ಮಾಧ್ಯಮ ಕೆಲವರು ಹೇಳ್ತಾರೆ, ಅವ್ರು ಸುಳ್ಳು ಹೇಳ್ತಾರೆ. ಯಡಿಯೂರಪ್ಪ ಯಾವತ್ತೂ ಪೋರ್ಗಣಿಕೆಗೆ ಹೇಳಲ್ಲ. ನಾನು ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅಂದ್ರೆ ಮುಜುಗರ ಆಗುತ್ತೆ ಅಂತ ಯಡಿಯೂರಪ್ಪನವ್ರು ಹೇಳಿದ್ರು. ವಿಜಯೇಂದ್ರ ಬೇಡ ಅಂತ ನಮ್ಗೆ ಹೇಳಿದ್ದು ಸತ್ಯ. ಅದು ನಾವ್ ಹೇಳ್ತಾ ಇದೀವಿ, ಯಡಿಯೂರಪ್ಪನವರು ವಿಜಯೇಂದ್ರ ಬೇಡ ಅಂತ ಹೇಳಿದ್ದಾರೆ. ಆದ್ರೂ ನಾವು ಸಮಯ ಇದನ್ನೇನು ವೀರಶೈವ ಲಿಂಗಾಯತ ಮಹಾಸಂಘ ಸಮಾವೇಶನ ಮಾಡೇ ಮಾಡ್ತೀವಿ ಅಂದ್ರೆ ಇಡೀ ರಾಜ್ಯದ ಉದ್ದಗಲಕ್ಕೆಲ್ಲ ನಮ್ಮ ಒಳಪಂಗಡಗಳು, ಸಮುದಾಯದ ಮುಖಂಡರುಗಳು ಈ ಒಟ್ಟಾಗಬೇಕು, ಒಂದಾಗಬೇಕು, ಸಮಾವೇಶ ಮಾಡ್ಬೇಕಂತ ಎಲ್ಲರೂ ಹೇಳ್ತಾರೆ. ಮಠಾಧೀಶರ ಆಶೀರ್ವಾದ ಇದೆ, ಪಕ್ಷಾತೀತ ಎಲ್ಲರೂ ಬರೀ 5ರಿಂದ 10 ಲಕ್ಷ ಜನ ಐತಿಹಾಸಿಕ ಸಮಾವೇಶನ ಮಾಡೇ ಮಾಡ್ತೀವಿ. ವೀರಶೈವ ಲಿಂಗಾಯತ ಮಹಾಸಂಗಮ ಪೂರ್ವ ಸಿದ್ಧತಾ ಪೂರ್ವ ಸಭೆಗಳನ್ನು ಈಗಾಗಲೇ 17 ಜಿಲ್ಲೆಗಳಲ್ಲಿ ಸಭೆಗಳನ್ನು ನಾವು ಮಾಡಿದ್ದೀವಿ. ಚಾಮರಾಜನಗರ, ಮೈಸೂರು, ಮಂಡ್ಯ, ರಾಮನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು, ಹಾಸನ್, ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಚಿಕ್ಕಮಗಳೂರು, ಹೊಸಪೇಟೆ, ಕೊಪ್ಪಳ, ಬಳ್ಳಾರಿ 17 ಜಿಲ್ಲೆಗಳಲ್ಲಿ ನಾವು ಈಗಾಗಲೇ ಸಭೆಗಳನ್ನು ಮಾಡಿದ್ದೀವಿ. ಇನ್ನು ಬೀದರ್, ರಾಯಚೂರು, ಗುಲ್ಬರ್ಗ, ಯಾದಗಿರಿ, ಬಾಗಲಕೋಟ್, ಬಿಜಾಪುರ, ಬೆಳಗಾಂ, ಹುಬ್ಬಳ್ಳಿ, ಧಾರವಾಡ, ಗದಗ್ ಈ ಭಾಗಗಳ ಪ್ರಮುಖವಾದ ಅಲ್ಲಿ ಸಮಾಜ ಬಂಧುಗಳಾದರೆ ಅಲ್ಲಿದೆ. ಇನ್ನು ಕಾರವಾರ, ಮಂಗಳೂರಿನಲ್ಲಿ ಅಲ್ಲಿ ಸಹ ಸಣ್ಣ ಪ್ರಮಾಣದಲ್ಲಿ ಸಮಾಜ ಇದೆ. ಇನ್ನುಳಿದಂಥ 10-11 ಜಿಲ್ಲೆಗಳು ಮಾತ್ರ ಬಾಕಿ ಉಳಿದಿದೆ. ಈಗಾಗಲೇ ನಾವು ಎಲ್ಲ ಜಿಲ್ಲೆಗಳಲ್ಲಿ ಮುಖಂಡರು ಸಭೆಯನ್ನು ಮಾಡಿದ್ದೀವಿ. ನಾಡಿನ ಉದ್ದಗಲಕ್ಕೆ ಸಮಾಜದ ಬಂಧುಗಳು, ಸಮಾಜದ ಮುಖಂಡರುಗಳು, ಒಳಪಂಗಡ ಮುಖಂಡರುಗಳು, ಮಠಾಧೀಶರು, ಸರ್ಕಾರಿ ನೌಕರರು, ನಿವೃತ್ತ IAS, IPS ಭಾಳಷ್ಟು ಜನ ಎಲ್ಲ ಮುಖಂಡರುಗಳು ಇವತ್ತು ನಾವು ಸಮಾಜ ಒಂದಾಗಬೇಕು, ಜಾಗೃತರಾಗಬೇಕು. ನಮ್ಮ ಸಮಾಜವನ್ನು ಒಡೆಯತಕ್ಕಂಥ ಕೆಲವು ದುಷ್ಟ ಶಕ್ತಿಗಳು ಒಳಪಂಗಡಗಳಲ್ಲಿ ಎತ್ಕಟ್ಟಿ ಈ ಹಿಂದೆ ನಮ್ಮ ಸಮಾಜದ ಮುಖ್ಯಮಂತ್ರಿಗಳು 9 ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ನಿಜಲಿಂಗಪ್ಪನವ್ರಿಗೆ, ವೀರೇಂದ್ರ ಪಾಟೀಲ್ರಿಗೆ, SR ಬೊಮ್ಮಾಯಿಯವರಿಗೆ, JH ಪಟೇಲ್ರಿಗೆ ಯಾರಿಗೂ ಬೀಳಿಲ್ಲ, ತೊಂದರೆ ಕೊಟ್ಟರು. ಯಡಿಯೂರಪ್ಪನವ್ರಿಗಂತೂ 2011ರಲ್ಲೂ 2011 21ರಲ್ಲಿ ಅನಗತ್ಯವಾಗಿ ಯಡಿಯೂರಪ್ಪನವರಿಗೆ ತೊಂದರೆ ಕೊಟ್ಟು ಇಳಿಸ್ತಕ್ಕಂಥ ಷಡ್ಯಂತ್ರ ಆಯಿತು. ನಾವು ಈಗಾಗಲೇ ನಿಶ್ಚಯ ಮಾಡಿದ್ದೀವಿ, ಯಾವುದೇ ದುಷ್ಟ ಶಕ್ತಿಗಳು ನಮ್ಮ ಸಮಾಜವನ್ನು ಒಡೆಯತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕ್ತಾರೆ, ನಾವು ಕಿವಿಗೊಡಬಾರ್ದು, ಒಟ್ಟಾಗಬೇಕು, ಒಂದಾಗಬೇಕು. ಮಹಾಸಂಗಮದ ಸಮಾವೇಶವನ್ನು, ದಾವಣಗೆರೆ ಐತಿಹಾಸಿಕ ಸಮಾವೇಶವನ್ನು ನಮ್ಮ ಹಿರಿಯರಾದ ರವೀಂದ್ರನಾಥ್ ನೇತೃತ್ವದಲ್ಲಿ ಮಾಡಬೇಕಂತ ನಿಶ್ಚಯ ಮಾಡಿದ್ವಿ. ಇನ್ನುಳಿದಂತೆ ಜಿಲ್ಲೆಗಳ ಪ್ರವಾಸ ಮಾಡ್ತೀವಿ. ಬಹಳ ಪ್ರಮುಖವಾಗಿ ಈ ಒಂದು ನಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಆಗಿರ್ತಕ್ಕಂಥ ತೀರ್ಮಾನಗಳು, ಒಳಪಂಗಡಗಳು ಒಂದು ವೇದಿಕೆಯಲ್ಲಿ ಬರಬೇಕು, ಒಂದಾಗಬೇಕು. ಜಾತಿ ಸಮೀಕರಣ ಏನು, ಜಾತಿ ಗಣತಿ ಅವೈಜ್ಞಾನಿಕವಾಗಿದೆ. ಯಾರ ಮನೆ ಬಾಗಿಲಿಗೆ ಹೋಗಿ ಜಾತಿ ಜನಗಣತಿ ಮಾಡಿಲ್ಲ.
ಜಾತಿ ಜನಗಣತಿ ಅವೈಜ್ಞಾನಿಕವಾದ ಇದನ್ನು ವಿರೋಧ ಮಾಡಬೇಕು. ಮತ್ತು ಸಮುದಾಯದಲ್ಲಿ ಬಹಳಷ್ಟು ಜನ ಬಡವರು ಇದ್ದಾರೆ, ಬಡವರ ಮಕ್ಕಳು ಶೈಕ್ಷಣಿಕವಾಗಿ ಉದ್ಯೋಗಕ್ಕೋಸ್ಕರ ಮೀಸಲಾತಿ ಕೇಳಬೇಕಂತೇಳಿ ಸರ್ಕಾರಗಳ ಮೇಲೆ ಒತ್ತಡ ಹಾಕ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ನಾವು ಐತಿಹಾಸಿಕ ಸಮಾವೇಶ ದಾವಣಗೆರೆಯಲ್ಲಿ ಮಾಡೇ ಮಾಡ್ತೀವಿ, ಒಟ್ಟಾಗ್ತೀವಿ, ಒಂದಾಗ್ತೀವಿ, ಯಾವುದೇ ದುಷ್ಟಶಕ್ತಿ ಕಿವಿಗೊಡಲ್ಲ ಅಂತ ತೀರ್ಮಾನ ಮಾಡಿದ್ವಿ. ಹಾಗಾಗಿ ನಾವು ದಾವಣಗೆರೆಯಲ್ಲಿ ಐತಿಹಾಸಿಕ ಸಮಾವೇಶ ಮಾಡೇ ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಏನು
ಯತ್ನಾಳ್ ಅವರು ವಿಜೇಂದ್ರ ಮತ್ತು ಯಡಿಯೂರಪ್ಪ ಅವರ ಕಾಸ್ಟ್ ಬಗ್ಗೆ ಪ್ರಶ್ನೆ ಇಟ್ಟಿದ್ದಾರೆ. ನೀವೇ ಬೇಕಾದ್ರೆ ಸ್ಕೂಲ್ಗೆ ಹೋಗಿ ಚೆಕ್ ಮಾಡ್ರಿ ಅಂತ ಮಾಧ್ಯಮಕ್ಕೆ ಹೇಳಿದ್ರು, ಸವಾಲ್ ಹಾಕಿದ್ದಾರೆ.
ಆಯ್ತಪ್ಪ ಯಡಿಯೂರಪ್ಪ, ನೀನು ಬಬಲೇಶ್ವರದ ಒಬ್ಬ ಪ್ರಭಾವಿ ಸಚಿವನ ಜೊತೆ ಮ್ಯಾಚ್ ಹೊಂದಾಣಿಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡೆ ಅಪ್ಪು ಪಟ್ಟಣ ಶೆಟ್ಟಿಗೆ ಟಿಕೆಟ್ ಬೇಡ ಅಂತೇಳಿ ನಿನಗೆ ನೀನು ಯಡಿಯೂರಪ್ಪನ ಕಾಲಿಡ್ದು ಬಿಜೆಪಿ ಬಂದು ಟಿಕೆಟ್ ತಾಳಿಲ್ವ? ಅವತ್ತು ಯಡಿಯೂರಪ್ಪ ಭಾರಿ ಒಳ್ಳೆಯರಾಗಿದ್ರ? ನಿನ್ನನ್ನು ಬಲಿಪಶು ಮಾಡ್ತಾರೆ, ಬಲಿ ಕೊಡ್ತಾ ಇದಾರೆ, ಅರ್ಥ ಮಾಡ್ಕೋಬೇಕು. ಯಡಿಯೂರಪ್ಪ ವೀರಶೈವ ಲಿಂಗಾಯತ ಪ್ರಶ್ನಾತೀತ ನಾಯಕ, ಎಲ್ಲ ಸಮುದಾಯದ ನಾಯಕ, SC ST OBC, ಅರ್ಥ ಮಾಡ್ಕೋಬೇಕು. ಇದ್ರ ಜೊತೆಗೆ ಯಡಿಯೂರಪ್ಪನವರು ಈ ಜಾತಿ ಕಾಲಂನಲ್ಲಿ ಪಂಚಮಶಾಲಿ ಸಮಾಜವನ್ನ 3B ಅದರ ಅಲ್ಲಿ
ಜಾತಿ 3B.
ಜಾತಿ ಕಾಲಂನಲ್ಲಿ ಪಂಚಮಶಾಲಿ ಸಮುದಾಯ ಇರಲಿಲ್ಲ, 3Bಗೆ ಸೇರಿಸಿದಕ್ಕೆ ಇವತ್ತು ಮೀಸಲಾತಿ ಅದು
ಅಲ್ಲ, ಜಾತಿ ಕಾಲಮ್ನೇ ಸೇರಿಸಿ.
2009ರಲ್ಲಿ ಜಾತಿ ಕಾಲಮಲ್ಲಿ ಪಂಚಮಸಾಲಿಗಳನ್ನು ಸೇರಿಸಿದ್ರು.
9ರಲ್ಲಿ.
2009ರಲ್ಲಿ ಪಂಚಮಶಾಲಿ ಅಂತ ಜಾತಿ ಕಾಲಂ ಸೇರಿಸಿದಕ್ಕೆ ಮೀಸಲಾತಿ ಕೇಳಕ್ಕೆ ಅವಕಾಶ ಇರ್ಲಿಲ್ಲ, ಕೇಳಕ್ಕೆ ಅವಕಾಶ ಇರಲಿಲ್ಲ. ಅವತ್ತು ಯಡಿಯೂರಪ್ಪ ಸಮುದಾಯ ಮೇಲೆ ಅಭಿಮಾನ ಇಟ್ಟು ಸೇರಿಸಿದ್ದು. ಯಡಿಯೂರಪ್ಪಗೆ ವೀರಶೈವ ಲಿಂಗ ಸಮುದಾಯ ಎಲ್ಲ ಒಳಪಂಗಗಳು ಬೆಂಬಲವನ್ನು ಕೊಟ್ಟಿದ್ದೇವೆ. ನೀನ್ ಯಾರೋ ಒಬ್ಬನು ಯಡಿಯೂರಪ್ಪ ಲಿಂಗಾಯತರ ನಾಯಕ ಅಲ್ಲ ಅಂದ್ರೆ ಒಪ್ಕೊಂತಾರ? ಸಮುದಾಯ ಒಪ್ಕೊಂಡಿದ್ರೆ, ಮಠಾಧೀಶ ಒಪ್ಕೊಂಡಿದ್ದಾರೆ, SC ST OBC ಎಲ್ಲರೂ ಒಪ್ಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.